PM Narendra ಸ್ವಾಮಿ ಅವರು. ಪುಸ್ತಕ ಮಾಹಿತಿ ಕಣಜ.
ವಿಶೇಷ ಪರಿಸರ ದಿನ, ವಿಶ್ವ ವನ್ಯಜೀವಿ ದಿನ, ಅಂತಾರಾಷ್ಟ್ರೀಯ ಅರಣ್ಯ ದಿನ, ವಿಶ್ವ ಎರಡು ಪುಸ್ತಕಗಳ ಲೋಕಾರ್ಪಣೆಗೂ ಕೂಡ ಮುಂದಾಗಿದ್ದಾರೆ. ಪರಿಸರ
ಗಳಿಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಮಿತಿಯನ್ನು ರಚನೆ ಮಾಡಲಾಗಿದೆ. ಬಂಧುಗಳೇ, ವಂದನೆಗಳು. ಈ ಕಾರ್ಯವನ್ನು ನೆರವೇರಿಸಿಕೊಟ್ಟಂತಹ
ಸಂಪುಟದ
ಎಲ್ಲ
ಭಾಷೆ ಬಗ್ಗೆ ಕನ್ನಡದಲ್ಲಿ ಬರೆಯುವಂತ ಅಚಾಕಚಕ್ಯತೆ, ಸೂಕ್ಷ್ಮತೆ ಅವರನ್ನ ಗ್ರಹಿಸಿ ಬಹುಮಾನ ಪಡೆದುಕೊಂಡಿದ್ದಾರೆ. ಮೊದಲ ಬಹುಮಾನ ಯಾಶಿಕಾ ಬೈ.
ಬರಲಿ ಚಪ್ಪಾಳೆಯ.
ವೇದಿಕೆಯಲ್ಲಿರುವಂತಹ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬ್ರೆ, ನಮ್ಮ ಅರಣ್ಯ ಸಚಿವರು, ಹೊಸ ಕ್ರಾಂತಿಕಾರಿ ಹೆಜ್ಜೆಯನ್ನು ಇಟ್ಟಂತ ಮಿತ್ರ ಈಶ್ವರ್ ಖಂಡ್ರೆ ಅವರೇ, ನರೇಂದ್ರ ಸ್ವಾಮಿಯವರು ನೂತನ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನ ಅಧ್ಯಕ್ಷರು, ಮೊದಲು ತಾವು ಈ ಪರಿಸರ ದಿನಾಚರಣೆ ಅಂಗವಾಗಿ ಪ್ರಶಸ್ತಿಗೆ ಅಭಿನಂದನೆಗೆ ಪಾತ್ರರಾದವ್ರನ್ನೆಲ್ಲರೂ ಕೂಡ ಸರ್ಕಾರದ ಪರವಾಗಿ ಮತ್ತೆ ನಾನು ಅಭಿನಂದಿಸಲಿಕ್ಕೆ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನಮ್ಮ ಸರ್ಕಾರ ಪ್ರಕೃತಿ, ಮಣ್ಣು, ನೀರು, ಪರಿಸರ ಹೆಸರನ್ನು ಉಳಿಸುವಂತ ದೊಡ್ಡ ಜವಾಬ್ದಾರಿ ತೆಗೆದುಕೊಂಡಿದೆ. ಭೂಮಿ ತಾಯಿಗೆ ಹಸಿರು ಮತ್ತು ಉಸಿರನ್ನು ರಕ್ಷಿಸುವ ಗ್ಯಾರಂಟಿ ನಮ್ಮ ಸರ್ಕಾರದ್ದು. ಪ್ರತಿಯೊಬ್ಬರಿಗೂ ಕೂಡ ನಾವು ಗ್ಯಾರಂಟಿಯನ್ನ ಕೊಡಲಿಕ್ಕೆ ಇವತ್ತು ಹೊರಟಿದ್ದೇವೆ. ನಮ್ಮ ಕರ್ನಾಟಕ ಸಮೃದ್ಧಿ ಪ್ರಕೃತಿಯ ನಾಡು, ವೃಕ್ಷ ಪರಿಸರ ನಾಡಿದು. ಭೂಮಿ ನಮಗೆ ಸೇರಿದ್ದಲ್ಲ, ನಾವು ಭೂಮಿಗೆ ಸೇರಿದವರು. ಇದನ್ನ ಉಳಿಸ್ಕೊಳ್ಳಿಕ್ಕೆ ಇವತ್ತು ನಾವೆಲ್ಲ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಮಕ್ಕಳನ್ನ ಕರೆಸಿ ಇವತ್ತು ಯಾಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ, ಇದು ನೀವು ಪ್ರತಿಯೊಬ್ಬರು ಕೂಡ ನಮ್ಮ ಬದುಕಿನಲ್ಲಿ ಒಂದು ಸಂಕಲ್ಪವನ್ನು ನಾವು ಮಾಡ್ಕೊಳ್ಬೇಕು. ಗೌರವಾನ್ವಿತ ಮುಖ್ಯಮಂತ್ರಿಗಳು ನಿಮ್ಗೆಲ್ಲ ಪ್ರತಿಜ್ಞೆ ವಿಧಿಯನ್ನ ಮಾಡಿದ್ರು. ಒಬ್ಬೊಬ್ಬರು ನಾವು ಬದುಕಿನಲ್ಲಿ ಒಂದೊಂದು ಮರವನ್ನ ಬೆಳೆಸಿ ಈ ದೇಶಕ್ಕೆ ಒಂದು ಆಸ್ತಿಯಾಗಿ ಕೊಡಬೇಕು. ಆಗ ಮಾತ್ರ ನಮ್ಮ ಜೀವನದಲ್ಲಿ ಒಂದು ಸಾರ್ಥಕ ಆಗ್ತದೆ. ನಾವು ಪ್ರಕೃತಿಯಿಂದ ನಾವು ಊಟ ಮಾಡ್ತೇವೆ. ಆ ಊಟ ಇತಿಮಿತಿಯಲ್ಲಿ ನಾವು ಊಟವನ್ನು ಕೂಡ ನಾವು ಮಾಡಬೇಕಾಗ್ತದೆ.
ವಿಶ್ವ ಪರಿಸರ ದಿನಾಚರಣೆ 2025 ನಡೀತಾ ಇದೆ. ಮುಂದಿನ ಪ್ರಜೆಗಳು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರವಾಗಿ ಇದನ್ನ ಒಂದು ಪಠ್ಯಕ್ರಮವನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಬೆಂಗಳೂರು ಒಂದರಲ್ಲೇ 900 ಟನ್ ತ್ಯಾಜ್ಯ ಉತ್ಪಾದನೆ ಆಗ್ತದೆ ಬೆಂಗಳೂರು ಒಂದರಲ್ಲೇ. ಬೆಂಗಳೂರಿನ ಜನಸಂಖ್ಯೆ ಎಷ್ಟು ಗೊತ್ತಾ? 1 ಕೋಟಿ 44 ಲಕ್ಷ, ಸುಮಾರು 50 ಲಕ್ಷ, 1.5 ಕೋಟಿ ಜನಸಂಖ್ಯೆ. ಜನಸಂಖ್ಯೆ ಬೆಳೆದಷ್ಟು ಕೂಡ ಪ್ರಕೃತಿ ಮೇಲೆ ಗಾಯ, ಪರಿಸರದ ಮೇಲೆ ಗಾಯ, ಇದನ್ನ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಭಾರತ ಇವತ್ತು ನಾವು ನಂಬರ್ 1 ಸ್ಥಾನ ಕೊಟ್ಟೋಗ್ಬಿಟ್ಟಿದ್ದೀವಿ. ಜನಸಂಖ್ಯೆಯಲ್ಲಿ ನಂಬರ್ 1 ಸ್ಥಾನ. ಏಷ್ಯಾ, I mean ಚೈನಾನ ಹಿಂದಕ್ಕೆ ಹಾಕ್ಬಿಟ್ಟಿದ್ದೀವಿ. ಚೈನಾ ಮೊದಲು ನಂಬರ್ 1 ಇತ್ತು. ಈಗ ನಮ್ಮ ದೇಶ ಜನಸಂಖ್ಯೆಯಲ್ಲಿ ನಂಬರ್ 1 ಆಗಿದೆ. ಮತ್ತೆ ಸುಸ್ಥಿರ ಅಭಿವೃದ್ಧಿಗೆ ಕರ್ನಾಟಕದ ಸಂಪೂರ್ಣ ಬದ್ಧತೆಯನ್ನು ಪುನರುಚ್ಚರಿಸುತ್ತೇನೆ.
ಖಾಸಗಿ ಸಹಭಾಗಿತ್ವದಲ್ಲಿ ನಗರ ಪ್ರದೇಶದ ಸೌಂದರ್ಯೀಕರಣ ಹಾಗೂ ಪ್ರಮುಖ ಸ್ಥಳಗಳಲ್ಲಿ ಫೌಂಟನ್ ನಿರ್ಮಿಸಲು ಕ್ರಮ ಕೈಗೊಳ್ಳುವಂತೆ ಘನ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೇನೆ. ಹಿಂದೆ ನಾವು ಚಿಕ್ಕವರಾಗಿದ್ದಾಗ ಪ್ರತಿ ಸರ್ಕಲ್ನಲ್ಲಿ ಫೌಂಟೇನ್ಸ್ ಇತ್ತು. ಬೆಂಗಳೂರು ನಗರದಲ್ಲಿ ಒಂದು ಫೌಂಟೇನ್ಗಳ ಕುರುಹು ಕಾಣ್ತಾ ಇಲ್ಲ. ಅದಕ್ಕೋಸ್ಕರ ನನ್ನ ಮನವಿ ಇದು. ರಾಜ್ಯದಲ್ಲಿ ಕನ್ಸ್ಟ್ರಕ್ಷನ್ ಅಂಡ್ ಡೆಮಾಲಿಷನ್ ವೇಸ್ಟ್ ಏನಿದೆ, ಆ ತ್ಯಾಜ್ಯ ನಿಯಂತ್ರಿಸುವುದು ನಮ್ಮ ಆದ್ಯತೆಯ ಕಾರ್ಯಕ್ರಮ ಆಗಿದೆ. ಕಾರಣ ಯಾಕೆಂದ್ರೆ ಪಟ್ಟಣಗಳಲ್ಲಿ ಅದರಿಂದನೇ ಧೂಳಿನ ಕಣಗಳ ಒಂದು ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು ನಾವು ಗಮನಹರಿಸಿದ್ದೇವೆ. ಹಾಗೆ ಇತ್ತೀಚಿನ ಹೊಸ ತ್ಯಾಜ್ಯ ಅಂದ್ರೆ ಇ ವೇಸ್ಟ್. ಈ ಸಮಸ್ಯೆ ಎದುರಿಸೋದಕ್ಕೆ ನಮ್ಮ ಮಂಡಳಿ ಕಾರ್ಯಸನ್ನದ್ಧವಾಗಿದೆ ಅನ್ನೋದನ್ನ ಘೋಷಣೆ ಮಾಡಿ.